ಹೀಗೆ ಗೋ ಆಧಾರಿತ ಕೃಷಿ ಬಗ್ಗೆ ಮೊದಲಿಂದಲೂ ಕುತೂಹಲ. ನಾನು ಮತ್ತೆ ಈ ಹಸು ಅಂತ ಕೇಳಿದುಕೊಳ್ಳಿ, ಯಾರ ಸಮಸ್ಯೆಗೆ ಬಂದಾಗ ಮೊದಲ ಪ್ರಶ್ನೆ ಹಸು ಆ ಆಹಾರ ತಿಂತದ, ಮತ್ತೆ ಸಗಣಿ ಹೇಗುಂಟು, ಇಷ್ಟೇ. ಹಾಲು ಕೊಡ್ತದ, ಹಾಲು ಕಡಿಮೆ, ಮತ್ತೆ ಅದು ಯಾಕಂದ್ರೆ ಹಸು ಇರುವುದೇ ಸಗಣಿ ಮತ್ತೆ ಮೂತ್ರಕ್ಕೆ. ಹಾಲು ಅನ್ನೋದು ಬೈ ಪ್ರಾಡಕ್ಟ್, ಉಪ ಉತ್ಪನ್ನ. ಇರಲಿ, ಅದು ಮಾತಾಡ್ತಾ ಹೋದ್ರೆ ಎಲ್ಲೆಲ್ಲೋ ಶ್ವೇತಕ್ರಾಂತಿ ಎಲ್ಲೆಲ್ಲೋ ಹೋಗಿ ತಾಗಿ ಮುಟ್ಕೊಂಡು ಜಗಳ ಆಗ್ತದೆ, ಇರಲಿ. ಹೀಗೆ ಒಂದ್ಸರಿ ಏನಾಯ್ತು, ಇಬ್ರು ಕೃಷಿಕರು ಹೌದು, ಕೃಷಿ ಪತ್ರಕರ್ತರು ಹೌದು, ಆನಂದ ತೀರ್ಥ ಪ್ಯಾಟಿ ಮತ್ತೆ ಆ ಮಲ್ಲಿಕಾರ್ಜುನ ಹೊಸಬಾಳ್ಳೆ. ನಾನು ಇಷ್ಟುವರೆಗೂ ಅವ್ರು ನನ್ನ ಮುಖ ನೋಡಲಿಲ್ಲ, ನಾನು ಅವ್ರ ಮುಖ ನೋಡಲಿಲ್ಲ. ಅಡಿಕೆ ಪತ್ರಿಕೆಯ ಆ ಬಳಗದಲ್ಲಿದ್ದವರು ಮತ್ತೆ ಕ್ಯಾಮ್ ಫೆಲೋಗಳು, ಬಹಳ ಅನುಭವಿ ಕೃಷಿ ಪತ್ರಕ ಪತ್ರಕರ್ತರು ಹೌದು, ಕೃಷಿಕರು ಹೌದು. ಅವರೆಲ್ಲ ಅಸ್ಸಾಮಿಗೆ ಹೋದಾಗ ನೀಲಂ ದತ್ತ ಎಂಬ ಒಬ್ಬ ಕೃಷಿಕ, ಅವರಲ್ಲಿ ಹೇಗೆ ಅಂದರೆ, ನಾನು ಇದೆಲ್ಲ ವಿಡಿಯೋ ನೋಡಿ ಮತ್ತು ಅವರ ಮಾತುಗಳಿಂದ ಕೇಳಿದ್ದು, ಎಲ್ಲ ಬೆಳೆಯಲ್ಲಿಯೂ ಇವರು ಬೇರೆ ಬೇರೆ ವೈವಿಧ್ಯ ತರಕಾರಿ ಇದರಲ್ಲೆಲ್ಲ ಎಲೆಗಿಂತ ಜಾಸ್ತಿ ಫಲ, ನೀವು ನಂಬ್ತಿರೋಲ್ಲ, ಎಲೆಗಿಂತ ಜಾಸ್ತಿ ಫಲ. ಈಗ ಮೆಣಸಲ್ಲಿ ಒಂದು ಇಪ್ಪತ್ತು ಎಲೆ ಇದ್ರೆ ಮೆಣಸಿನ ಗಿಡದಲ್ಲಿ ಐವತ್ತು ಮೇಲೆ ಮೆಣಸಿನ ಕಾಯಿ. ಇದು ಹೇಗೆ ಸಾಧ್ಯ ಅಂತ ಅವರು ಆ ಕೃಷಿಕರನ್ನ ಎಡೆ ಬಿಡದೆ ಕೇಳಿ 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 ಕೊನೆಗೆ ಗುಟ್ಟು ಹೊರತೆಗ್ದರು. ಕೊನೆಗೆ ಅವ್ರು ಏನ್ ಮಾಡ್ತಾ ಇದ್ರು ಅಂತ ಅಂತ ಹೇಳಿದ್ರೆ, ಬೇಸಲ್ ಡೋಸ್ ಅಂತ ಒಂದು ಗೊಬ್ಬರ ಹಾಕೋದಂತ. ಬೇಸಲ್ ಡೋಸ್ ಅಂದ್ರೆ ಏನು? ಕೊನೆಗೆ ಅವ್ರು ಅವ್ರು ಎರಡು ಮೂರು ದಿವಸ ಅಲ್ಲೇ ನೆಲೆ ನಿಂತು ಅವ್ರ ಹತ್ರ ಎಲ್ಲ ಮಾಹಿತಿ ತಗೊಂಡು ಅದನ್ನ ಕರ್ನಾಟಕಕ್ಕೆ ಪ್ರ ಪರಿಚಯಿಸಿದ್ರು. ಒಂದು ವಿಡಿಯೋ ವಿಡಿಯೋ ಮಾಡಿ ಹಾಕಿದ್ರೆ ಬರೇ ಬಾಯಿ ಮಾತಲ್ಲೆಲ್ಲ ಮಾತಾಡಿದ್ನ ಹಾಕಿದ್ದಲ್ಲ. ಆನಂದ ತೀರ್ಥ ಪ್ಯಾಟಿ ಅನ್ನೋರು ಒಂದು ಪ್ರಯೋಗಾತ್ಮಕವಾಗಿ ಕೆಲವು ಸಾಲ ಮೆಣಸು ಬದನೆ ಏನೆಲ್ಲ ನೆಟ್ಟು ಮೊದಲು ಮತ್ತೆ ನಂತರ ಮತ್ತೆ ಗೊಬ್ಬರ ಬೇಸಲ್ ಡೋಸ್ ಗೊಬ್ಬರ ಹಾಕಿದ್ದೆ ಹೇಗೆ, ಹಾಕದಿದ್ದದ್ದು ಹೇಗೆ ಅಂತ ಎರಡು ಎರಡೂವರೆ ತಿಂಗಳೆಲ್ಲ ಅಧ್ಯಯನ ಮಾಡಿ ಅದನ್ನು ವಿಡಿಯೋ ಮಾಡಿ ಬಿಟ್ರು. ಆ ವಿಡಿಯೋ ನೋಡಿದ್ರೆ ನನಗೆ ಶಾಕ್, ಅಂದರೆ ಹೀಗೆಲ್ಲ ಒಂದು ಸಾಧ್ಯತೆ ಉಂಟಾ ಅಂತ. ಮತ್ತೆ ಅದು ಅಡಿಕೆ ಪತ್ರಿಕೆಯವರು ಬರೆದು ಸುಮಾರು ಜನ, ಸಾವಿರಾರು ಜನರನ್ನ ರೀಚ್ ಆಯಿತು. ಮುಖ್ಯ ವಿಷಯ ಏನಂದ್ರೆ, ನನಗೆ ಆವಾಗ ಅದರಲ್ಲಿ ತೊಂಬತ್ತೈದು ಶೇಕಡ ಬೇಸಲ್ ಡೋಸ್ ಗೊಬ್ಬರ ಮಾಡಬೇಕಿದ್ರೆ ತೊಂಬತ್ತೈದು ಶೇಕಡ ಎರೆಗೊಬ್ಬರ ಅಂತ ನನ್ನ ಲೆಕ್ಕದಲ್ಲಿ ಎಲ್ಲ ಕೊಳೆತ ಎಲೆ ಸೋಗೆ ಇದನ್ನೆಲ್ಲ ತಿಂದು ಎರೆಹುಳ ಗೊಬ್ಬರ ಹಾಕೋದಂತ. ಬಟ್ ಎರೆಹುಳಕ್ಕೆ ಗೊಬ್ಬರ ಹಾಕಲಿಕ್ಕೆ ಮೂಲ ಪ್ರೇರಣೆ ಸಗಣಿ. ಅಂದ್ರೆ ಸಗಣಿಯ ಎಲ್ಲ ಕಾ ಎಲ್ಲ ಇದನ್ನ ಕೊಳಸ್ತದೆ, ಎರೆಹುಳು ಅದನ್ನು ತಿಂದು ಗೊಬ್ಬರ ರೂಪದಲ್ಲಿ ಪರಿವರ್ತನೆ ಮಾಡ್ತದೆ. ಈಗ ಬೇಸಲ್ ಡೋಸ್ ಗೊಬ್ಬರದಿಂದ ಆಗುವ ಪರಿಣಾಮಗಳನ್ನು ನಾನು ನನ್ನ ಮನೆ ಹತ್ರ ಎಲ್ಲ ಬೆಳೆ, ಭತ್ತವನ್ನು ಬಿಟ್ಟು ನೀವು ಸಾಧಾರಣ ಯಾವ ಬೆಳೆ ತೆಗಿರಿ, ತೆಂಗು, ಅಡಕೆ, ತರಕಾರಿ, ಹೂ ಬೆ ಹೂ ಬೆಳೆಗಳು, ಮಾವು, ಬೇರೆ ಎಲ್ಲದಕ್ಕೆ ಕಾಡು ಗಿಡಗಳಿಗೆ ಹಾಕಿ ಸಹ ಪರಿಣಾಮ ನೋಡಿದ್ದೇನೆ. ಅತ್ಯದ್ಭುತ ಅಂದ್ರೆ ನನಗೀಗ ವೃತ್ತಿಗಿಂತ ಜಾಸ್ತಿ ಕೃಷಿನೇ ಹಿಡ್ಕೊಂಡು ಯಾವಾಗ ಇದು ವೃತ್ತಿ ನಿಲ್ಲಿಸೋದಂತಾಗಿದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಕೃಷಿಯನ್ನ ಅಡಿಕ್ಟ್ ಮಾಡ್ತದೆ ಈ ಬೇಸಲ್ ಡೋಸ್. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನಿಲ್ಲ, ಒಳಸುರಿಗಳು ತೊಂಬತ್ತೈದು ಶೇಕಡ ಎರೆಗೊಬ್ಬರ, ಒಂದು ಶೇಕಡ ಹರಳು ಹಿಂಡಿ, ಒಂದು ಶೇಕಡ ಬೇವಿನ ಹಿಂಡಿ, ಒಂದು ಶೇಕಡ ಬೂದಿ, ಒಂದು ಶೇಕಡ ಟ್ರೈಕೋಡರ್ಮ, ಒಂದು ಶೇಕಡ ಬೋನ್ ಮೀಲ್ ಮತ್ತು ಪಾಯಿಂಟ್ ಒನ್ ಪರ್ಸೆಂಟ್ ಬೋರಾನ್. ಈ ಪಾಯಿಂಟ್ ಒನ್ ಪರ್ಸೆಂಟ್ ಬೋರಾನ್ ಬಗ್ಗೆ ಎಲ್ಲ ತುಂಬ ಜನ ತಲೆ ಕೆಡಿಸ್ಕೊಂಡಿದ್ದಾರೆ, ಅದು ಸಾವಯವ ಅಲ್ಲ, ಅದು ಕೆಮಿಕಲ್ ಹಾಗೆ ಅಂತ. ನನಗೆ ಆ ಥರದ್ದು ಯಾವುದೂ ಇಲ್ಲ. ಕೃಷಿಗೂ ಒಳ್ಳೇದಾದರೆ ಮತ್ತೆ ಅದು ನೀರಿನಲ್ಲಿ ಸಂಪೂರ್ಣ ಕರಗುವಂಥದ್ದು ಇರಲಿ, ಅದು ಸಾವಯವ ಅಸ ಸಾವಯವ ಅಲ್ಲದಕ್ಕಿಂತ ಮುಖ್ಯವಾಗಿ ಕೃಷಿಗೆ, ಗಿಡ ಮರಗಳಿಗೆ ಅನುಕೂಲ ಆಗಿದೆ. ಅದರಿಂದಾಗಿ ಕೃಷಿಕರ ನಷ್ಟ ಕಡಿಮೆ ಆಗಿ ಉತ್ಪಾದನೆ ಜಾಸ್ತಿ ಜಾಸ್ತಿ ಆಗ್ತದೆ. ಉತ್ಪಾದನೆ ಅಂದ್ರೆ ಎಂಥದ್ದು? ಫಲ ಇರ್ಬೋದು, ಎಲೆ ಅಥವಾ ಕಾಂಡ ಯಾವುದು ಬೇರೆ ಎಂಥದ್ದು ಇರ್ಬೋದು. ಅದು ಗರಿಷ್ಠ ಮಟ್ಟಿಗೆ ಅದು ಬೆಳವಣಿಗೆ ಆಗಿ ಆ ಫಲಗಳ ಒಂದು ಬಣ್ಣ, ಸುವಾಸನೆ, ಗಾತ್ರದಲ್ಲಿ ವ್ಯತ್ಯಾಸ ಬಹಳಷ್ಟು ಕಂಡಿದ್ದೇನೆ. ಆಲ್ಮೋಸ್ಟ್ ಡಬಲ್ ಅಂತ ಹೇಳ್ಬೋದು ಇಳುವರಿಯಲ್ಲೂ ಕೂಡ. ಅಥವಾ ಅದರ ಒಂದು ಜೆನೆಟಿಕ್ ಪೊಟೆನ್ಷಿಯಾಲಿಟಿ ಅಂತ ಹೇಳ್ತೇವೆ, ಅಂದ್ರೆ ಅನುವಂಶೀಯ ಸಾಮರ್ಥ್ಯ. ಈಗ ಉದಾಹರಣೆ ಒಂದು ಹಾರ್ವೆಸ್ಟಿಂಗ್ ದರಕ್ಕೆ ಮೂವತ್ತು ಲೀಟರ್ ಹಾಲು ಕೊಡೋ ಕೆಪಾಸಿಟಿ ಇದೆ ಅಂತ ಇಟ್ಕೊಳ್ಳಿ. ಆ ಮೂವತ್ತು ಲೀಟರ್ ಹೊರಗೆ ಬಂದ ಒಂದು ಸಾಮರ್ಥ್ಯವನ್ನು ಈ ನಮ್ಮ ಕೃಷಿಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಯಾರು ಬಯಸಲ್ ಅದನ್ನ ಹಾಗೆ ಬಿಡ್ಲಿಕ್ಕೆ ಆಗ್ತದಾ? ಈ ಅಡಿಕೆಗೆಲ್ಲ ಏನೆಲ್ಲ ಸ್ಪ್ರೇ ಮಾಡ್ತಾರೆ, ಇದೆಲ್ಲ ನೋಡುವಾಗ ಭಯಂಕರ ತಲೆಬಿಸಿ ಆಗ್ತದೆ. ಕೊನೆಗೆ ಒಂದು ಹತ್ತು ಜನ ಕೃಷಿಕರು ಅವ್ರನ್ನ ಒಟ್ಟುಗೂಡಿ ಅವರು ಬೇಸಲ್ ಡೋಸನ್ನು ಬಳಸಿ ಅದರಲ್ಲಿ ಪ್ರಯೋಜನವನ್ನು ಕಾಣ್ತಾ ಇದ್ದಾರೆ, ಅದ್ಭುತವಾದ ಪರಿಣಾಮಗಳನ್ನು ಕಾಣ್ತಾ ಇದ್ದಾರೆ. ಆದ್ರೆ ನಾವು ಒಂದು ವರ್ಷದವರೆಗೆ ತಾಳ್ಮೆಯಲ್ಲಿದ್ದೇವೆ, ಯಾಕಂದ್ರೆ ಪಕ್ಕನೆ ಅದರ ಬಗ್ಗೆ ಎಲ್ಲ ಪ್ರಕಟ ಅದ್ರ ಇದು ಮಾಡಿ, ಯಾಕಂದ್ರೆ ತುಂಬ ಏರುಪೇರುಗಳು ಹವಾಮಾನ ಏರುಪೇರಿಂದ ಆಗ್ತದೆ. ಇಳುವರಿ ಇಳುವರಿ ಹೊರಗೆ ಬಂದು ಆ ಇಳುವರಿಯ ಒಟ್ಟು, ಯಾಕಂದ್ರೆ ಇವತ್ತು ಗೊಬ್ಬರ ಹಾಕಿದ್ರು ವರ್ಷದಲ್ಲಿ ಎರಡು ಸರಿ ನಾಲ್ಕು ಸರಿ ಹಾಕಿ ಒಂದೂವರೆ ವರ್ಷದವರೆಗೆ ಅಧ್ಯಯನ ಬೇಕಾಗ್ತದೆ. ಹಾಗೆ ಇಂದು ಬೇಸಲ್ ಡೋಸ್ ಅಂತ ಹೇಳಿದೆ ವಿಷಯನ ನೀಲಂ ದತ್ತ ಅವರು ಆನಂದ ತೀರ್ಥ ಪ್ಯಾಟಿ ಮತ್ತು ಮಲ್ಲಿಕಾರ್ಜುನ ಹೊಸಪಾಳ್ಯ ಅವರು ಕಸ್ಕೊಂಡು ಬಂದ ಆ ವಿಷಯವನ್ನು ತಕೊಂಬಂದ್ರೆ ಕರ್ನಾಟಕ. ನಾನು ಅದನ್ನು ಕಸ್ಕೊಂಡು ಸ್ವಲ್ಪ ನನ್ನ ಒಂದು ಖುಷಿಗೆಲ್ಲ ಅಲ್ಲಲ್ಲಿ ಬಡ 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 ಅಂತ ಹೇಳ್ತಾ ಬಂದೆ.